Welcome back to my channel. Hello viewers, ಇವತ್ತು ಎಲ್ಲರಿಗೂ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸ್ ನಿಮ್ಗೆ ತೋರಿಸ್ಕೊಡ್ತೇನೆ. ವ್ಯಾಸ್ಲಿನ್ ಅಂದರೆ ವ್ಯಾಸ್ಲಿನ್ನು ಚಳಿಗಾಲಕ್ಕಂತ ತೊಗೊಂಬಂದಿರ್ತೀವಿ, ಒಂದು ಮಾಯ್ಶ್ಚರೈಸರ್ ಆಗಿ ಕೈ ಕಾಲಿಗೆ ಉಜ್ಕೋತೀವಿ. ಸೊ ಆ ವ್ಯಾಸ್ಲಿನ್ ಕೈ ಕಾಲಿಗೆ ಉಜ್ಕೊಳ್ಳುವಂಥ ಮಾಯ್ಶ್ಚರೈಸರೇ ಅಲ್ಲ, ಬೇರೆ ಕೆಲಸಗಳಿಗೂ ಯೂಸ್ ಆಗತ್ತೆ. ಸೊ ಬನ್ನಿ ನೋಡೋಣ. ಇಲ್ಲಿ ಮೊದಲಿಗೆ ನಾನಿಲ್ಲಿ ಬ್ಯಾಗ್ ಅಂದರೆ ಸ್ಕೂಲ್ ಮಕ್ಕಳ ಬ್ಯಾಗ್ ಆಗಿರ್ಬೋದು, ಮನೇಲಿ ಯೂಸ್ ಮಾಡೋವಂಥ ಕಾಲೇಜ್ ಬ್ಯಾಗ್ ಯಾವುದಾದ್ರೂ ಆಗಿರ್ಬೋದು, ಅದಕ್ಕಿರೋ ಅಂಥ ಜಿಪ್ ಏನಿರುತ್ತೋ ಆ ಜಿಪ್ಪು ವರ್ಕ್ ಆಗಲ್ಲ. ಈ ಚಳಿಗಾಲಕ್ಕೆ ಸ್ವಲ್ಪ ಸ್ಟ್ರಕ್ ಆದಂಗೆ ಆಗಿಬಿಡತ್ತೆ. ಸೊ ಆ ಟೈಮಲ್ಲಿ ಸ್ವಲ್ಪ ವ್ಯಾಸ್ಲಿನ್ ಕೈಗೆ ಹಚ್ಕೊಂಡು ಅದಕ್ಕೆ ಪೂರ್ತಿಯಾಗಿ ಹಿಂಗೆ ಹಚ್ಚಬೇಕು. ಹಚ್ಚೋದ್ರಿಂದ ಅದೊಂದು ಲೂಬ್ರಿಕೇಟ್ ಆಗಿ ಕೆಲಸ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ತುಕ್ಕೆಲ್ಲ ಹಿಡ್ದಿದ್ರೆ ಕೂಡ ಸ್ವಲ್ಪ ಅಲ್ಲೇ ಸ್ಟ್ರಕ್ ಆಗಿಬಿಡತ್ತೆ. ಸೊ ಇದು ಹಾಕೋದ್ರಿಂದ ಈಸಿಯಾಗಿ ಮೂಮೆಂಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ಥರ ನಮ್ಮ ಜಾಕೆಟ್ಸ್ಗೆಲ್ಲನೂ ಇದ್ದೇ ಇರುತ್ತೆ ಜಿಪ್ಪು. ಸೊ ಆ ಜಾಕೆಟ್ಸ್ ಎಲ್ಲ ಯೂಸ್ ಮಾಡ್ತಾ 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 ಒಂಥರ ಸ್ಟ್ರಕ್ ಆದಂಗೆ ಒಂಥರ ಹಾಳಾದಂಗೆ ಆಗಿಬಿಡತ್ತೆ. ಸೊ ಆ ಜಾಕೆಟ್ಸ್ಗೂ ಅಷ್ಟೇ ನೀಟಾಗಿ ಸ್ವಲ್ಪ ವ್ಯಾಸ್ಲಿನ್ ಕೈಗೆ ಹಚ್ಕೊಂಡು ನೀಟಾಗಿ ನೋಡಬೇಕು ಯಾವ ಕಡೆ ಆಗಿದೆ ಅಂತ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆದಂಗೆ ನೀಟಾಗಿ ಹಚ್ಕೊಳ್ಳೋದ್ರಿಂದ ಜಿಪ್ಪನ್ನ ಮೂಮೆಂಟ್ ಮಾಡಿದ್ರೆ ಈಸಿಯಾಗಿ ಕ್ಲಿಯರಾಗಿ ವರ್ಕ್ ಆಗತ್ತೆ. ಸೊ ಅದೇ ಥರ ನಾವು ಮನೇಲಿ ಹೊಸ ಚಪ್ಪಲಿ ತಂದಾಗ ಹಾಕ್ಕೊಳ್ಳೋವರೆಗೂ ನಮಗೆ ಗೊತ್ತೇ ಆಗಲ್ಲ, ಹಾಕ್ಕೊಂಡು ಓಡಾಡೋವರೆಗೂ ಕಚ್ಚುತ್ತೆ, ಕಚ್ಚೋದಾಗಲಿ ಇರಿಟೇಷನ್ ಆಗಲಿ ಆಗತ್ತೆ. ನೀವು ತಂದ ತಕ್ಷಣವೇ ಹೊಸ ಚಪ್ಪಲಿನ ನೀವು ಈ ರೀತಿ ಮಾಡೋದ್ರಿಂದ ನಿಮಗೆ ಚಪ್ಪಲಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸ್ವಲ್ಪ ವ್ಯಾಸ್ಲಿನ್ ಹಚ್ಕೊಂಡು ನೋಡಿ, ಈ ಥರ ಸೈಡ್ಸಲ್ಲಿ ಏನಿರುತ್ತೆ ಎಲ್ಲ ಕಡೆ ನೀವು ಸೈಡ್ಸ್ ಹಚ್ಬಿಟ್ರೆ ಯಾವುದೇ ಕಾರಣಕ್ಕೂ ಚಪ್ಪಲಿ ಕಚ್ಚೋದಾಗಲಿ ನಮ್ಮ ಕಾಲಿಗೆ ಡ್ಯಾಮೇಜ್ ಆಗಲಿ ಏನೂ ಆಗಲ್ಲ, ಸಖತ್ತಾಗಿ ವರ್ಕ್ ಆಗತ್ತೆ. ನೀನು ಹೊಸ ಚಪ್ಪಲಿಗೆ ಮಾಡಬೇಕಾ ಅಂತ ಏನಿಲ್ಲ, ನಿಮ್ಮ ಹಳೆ ಚಪ್ಪಲಿನೂ ಇವಾಗಲೂ ಕಚ್ತಾ ಇದ್ದರೆ ಕೂಡ ಈ ಟ್ರಿಕ್ನ ನೀವು ಟ್ರೈ ಮಾಡಿ ನೋಡಿ, ವ್ಯಾಸ್ಲಿನಿಂದ ಸೂಪರಾಗಿ ಕೆಲಸ ಮಾಡುತ್ತೆ. ಸೊ ಈಗ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಇದರಲ್ಲಿ ರೇಸರ್ ಆಗಲಿ, ಏನದು <laughs> ಸಿಸರ್ ಆಗಲಿ, ನಾವು ಬಾತ್ರೂಮಲ್ಲಿ ಯೂಸ್ ಮಾಡುವಂಥ ವಸ್ತುಗಳು. ಇದನ್ನು ಯೂಸ್ ಮಾಡಿದ್ದಾದಮೇಲೆ ನಾವು ವಾಶ್ ಮಾಡಿ ಇಟ್ಟೇ ಇರ್ತೀವಿ. ಅದು ಹಾಗೆ ಇಡೋದ್ರಿಂದ ಅದೇನಾಗುತ್ತೆ, ತುಕ್ಕಿಡ್ದಂಗೆ ಸ್ಟ್ರಕ್ ಆಗಿಬಿಡತ್ತೆ. ಸೊ ಅದಕ್ಕೆ ಆಗ ಏನಪ್ಪ ಮಾಡಬೇಕಂದ್ರೆ ಒಂದು ಕ್ಲಾತಿಂದ ಒರೆಸ್ಬಿಟ್ಟು ಸ್ವಲ್ಪ ವ್ಯಾಸ್ಲಿನ್ ಏನಿರುತ್ತೋ ಅದನ್ನು ನಾವು ಹಚ್ಚಿ ಇಡೋದ್ರಿಂದ ಅದು ಏನಾದರೂ ತುಕ್ಕಿಡಿಯೋದನ್ನು ಬಂದರೆ ಕೂಡ ಅದು ಅವಾಯ್ಡ್ ಆಗತ್ತೆ. ಆದ್ದರಿಂದ ನಾವು ವಾಶ್ ಮಾಡಿದ್ದಾದ ತಕ್ಷಣ ಒಂದು ಡ್ರೈ ಬಟ್ಟೆಲಿ ಒರೆಸ್ಬಿಟ್ಟು ವ್ಯಾಸ್ಲಿನ್ನ ಹಚ್ಬಿಡ್ಬೇಕು. ಇದು ರೇಸರ್ಗೆ ಹಚ್ಚುವಾಗ ಕೇರ್ಫುಲ್ಲಾಗಿ ಸ್ವಲ್ಪ ಒಂದು ಬಡ್ಸಿಂದನೋ ಒಂದು ಕಾಟನಿಂದನೋ ಹಚ್ಕೊಳ್ಳಿ, ಯಾಕಂದರೆ ಅದು ಬ್ಲೇಡ್ ಆಗಿರೋದ್ರಿಂದ ನಮ್ಮ ಕೈಗೆ ಫ್ರ್ಯಾಕ್ಚರ್ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಒಂದು ಬಡ್ಸ್ ಮೂಲಕ ಅದಕ್ಕೆ ಹಚ್ಚಿ ಇಟ್ಬಿಡಿ. ಯಾಕಂದರೆ ಸ್ನಾನ ಮಾಡುವಾಗಲ್ಲಿ ನೀರು ಎಗರಿದ್ರು ಕೂಡ ಈ ಥರ ಆಗೋ ಸಾಧ್ಯತೆ ಇರುತ್ತೆ. ನೀರು ಎಗರಿದ್ರು ಕೂಡ ನಾವು ವ್ಯಾಸ್ಲಿನ್ ಹಚ್ಚಿರೋದ್ರಿಂದ ಅದು ಜಾರ್ಕೊಂಡು ಹೋಗುತ್ತೆ, ತುಕ್ಕಿಡಿಯೋದನ್ನು ಕಂಟ್ರೋಲ್ ಮಾಡತ್ತೆ. ಚಳಿಗಾಲ ಅಲ್ವಾ, ಈ ಬಾಗಿಲುಗಳು ಅಲ್ಲಿ ಸ್ವಲ್ಪ ಸ್ವಲ್ಪ ಸೌಂಡ್ ಕುಯ್ ಕುಯ್ ಅಂತ ಸೌಂಡ್ ಬಂದೇ ಬರುತ್ತೆ ಓಪನ್ ಮಾಡಿದಾಗ ಹಾಕಿದಾಗ, ಯಾಕಂದರೆ ಕಬ್ಬಿಣ ಆಗಿರೋದ್ರಿಂದ. ಸೊ ಆ ಟೈಮಲ್ಲೂ ಅಷ್ಟೇ ಸ್ವಲ್ಪ ವ್ಯಾಸ್ಲಿನ್ ತಗೊಂಡು ಒಂದು ಬಡ್ಸ್ ಮೂಲಕ ಎಲ್ಲೆಲ್ಲಿ ಸೌಂಡ್ ಬರುತ್ತೋ ನೋಡಿಕೊಂಡು ಅಲ್ಲೆಲ್ಲ ಸ್ವಲ್ಪ ನಾವು ವ್ಯಾಸ್ಲಿನ್ ಹಚ್ಚೋದ್ರಿಂದ ಅದು ಮೂಮೆಂಟ್ ಆಗೋದಕ್ಕೆ, ಸೌಂಡೆಲ್ಲನೂ ಬರದೇ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ.
ಸೊ ನೆಕ್ಸ್ಟ್ ಟಿಪ್ ನೋಡೋದಾದರೆ ಇಯರಿಂಗ್ಸು. ನಾವು ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ ಎಲ್ಲ ಥರ ಡಿಸೈನ್ಸು ತೊಗೊಂಬಂದು ಇಟ್ಕೊಂಡ್ಬಿಟ್ಟಿರ್ತೀವಿ. ಅದರಲ್ಲಿ ನೋಡಿ ಈ ಥರ ಕಂಬಿ ಥರ ಇರೋವಂಥ ಇಯರಿಂಗ್ಸ್ ಇಟ್ಕೊಳ್ಳೋಕೆ ಇಷ್ಟ, ಆದರೆ ಕಿವಿಗೆ ಇಟ್ಕೊಂಡಾಗ ಇರಿಟೇಷನ್ ಆಗುತ್ತೆ. ಯೂಸ್ ಮಾಡ್ತಾ ಮಾಡ್ತಾ ಅದು ಕೂಡ ತುಕ್ಕಿಡಿಯೋ ಸಾಧ್ಯತೆ ಇರುತ್ತೆ. ಸೊ ಇದಕ್ಕೆ ಆಲ್ರೆಡಿ ಹಿಡ್ದಿದೆ, ನಿಮಗೆ ವೀಡಿಯೋದಲ್ಲಿ ಮಾರ್ಕ್ ಇದೆಯಲ್ಲ ಅದು ತುಕ್ಕಿಡ್ದಿರೋದೇನೆ. ಸೊ ಆ ಥರ ಆಗಬಾರ್ದು ಅಂದರೆ ವ್ಯಾಸ್ಲಿನ್ನ ಸ್ವಲ್ಪ ಹಚ್ಚಿ ಇಡೋದ್ರಿಂದ ತುಕ್ಕಿಡಿಯೋದನ್ನು ಕಂಟ್ರೋಲ್ ಮಾಡುತ್ತೆ. ಜೊತೆಗೆ ನಾವು ಕಿವಿಗೆ ಹಾಕ್ಕೊಳ್ಳೋದ್ರಿಂದ ಅದು ಮಾಯ್ಶ್ಚರೈಸರ್ ಆಗಿರೋದ್ರಿಂದ ಯಾವುದೇ ರೀತಿ ಇರಿಟೇಷನ್, ಇಚ್ಚಿಂಗು ಆಗೋದೇ ಇಲ್ಲ, ಸೂಪರಾಗಿ ಕೆಲಸ ಮಾಡುತ್ತೆ. ಸೊ ನನ್ನ ಹತ್ರ ಆಲ್ಮೋಸ್ಟ್ ಈ ಥರ ಇಯರಿಂಗ್ಸೇ ಇರೋದು. ಸೊ ನೋಡಿ ಈ ಥರ ಕಂಬಿದು, ಈ ಥರ ರಿಂಗ್ಸು ಎಲ್ಲನೂ ಇದೇ ಕ್ವಾಲಿಟಿ ಇರೋದ್ರಿಂದ ಅದು ತುಕ್ಕಿಡಿಯೋ ಸಾಧ್ಯತೆ. ಆದ್ದರಿಂದ ಎಲ್ಲದಕ್ಕೂ ಹಚ್ಚಿ ನಾನು ಹಾಕ್ಕೋತೀನಿ. ನೆಕ್ಸ್ಟು ನಮ್ಮದು ಡೋರ್ ಲಾಕು ಹೇಳಿದ್ನಲ್ಲ, ಚಳಿಗಾಲದಲ್ಲಿ ಸ್ವಲ್ಪ ಸ್ಟ್ರಕ್ ಆದಂಗೆ ಸರಿಯಾಗಿ ವರ್ಕ್ ಆಗಲ್ಲ. ಆ ಟೈಮಲ್ಲಿ ಸ್ವಲ್ಪ ವ್ಯಾಸ್ಲಿನ್ನ ಬಡ್ಸಲ್ಲಿ ತಗೊಂಡು ಆ ಒಳಗಡೆ ಲಾಕ್ ಹಾಕ್ತೀವಲ್ವ, ಕೀ ಹಾಕ್ತೀವಲ್ವ, ಅಲ್ಲಿ ಸ್ವಲ್ಪ ಸೇರಿಸ್ಬಿಡಿ. ಒಂದು ಗ್ರೀಸ್ ಥರ ಅದು ಕೆಲಸ ಮಾಡತ್ತೆ. ಮೂಮೆಂಟ್ ಆಗೋದಕ್ಕೆ ತುಂಬಾ ಈಸಿ ಆಗತ್ತೆ. ಯಾವುದೇ ಸ್ಟ್ರಕ್ ಇದ್ರೂ ಕೂಡ ಅದು ಹೋಗ್ಬಿಡತ್ತೆ. ಸೊ ಕೀಗೆಲ್ಲ ಸ್ವಲ್ಪ ಹಚ್ಚಿ ಅದೆಲ್ಲ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಕೂಡ ಕಾಣುತ್ತೆ, ಒಳ್ಳೆ ಶೈನಿಂಗು. ನೀಟಾಗಿ ಹಚ್ಚಿಬಿಟ್ಟು ಕೀ ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಸ್ವಲ್ಪ ಕೀ ಕೂಡ ಹಾಕಬೇಕು. ಈಗ ನೀವು ಹಾಕಿ ತೆಗೆದು ಹಾಕಿ ತೆಗೆದು ಮಾಡೋದ್ರಿಂದ ಈಸಿಯಾಗಿ ಮೂಮೆಂಟ್ ಆಗತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ವ್ಯಾಸ್ಲಿನಿಂದ ಏನೇನು ಉಪಯೋಗ ಇದೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you very much.